Good morning. ನೋಡಿ, ಟುಡೇ ಪೂಜೆ ಜಸ್ಟ್ ಮುಗೀತು. ಸಿ ಇಲ್ಲಿ ನಮ್ಮ ಗೋಪಾಲ ಗೋಪಾಲ ಗೋಪಿಲೋಲ. ಪೂಜಾಗಿ ತಿಂಡಿ ಮಾಡ್ತಾ ಇದ್ದೀನಿ ಇವತ್ತು ಮಂಡಕ್ಕಿ ಪುರಿ ಸುಸ್ಲಿ. ಸೊ ಸ್ಯಾಟರ್ಡೆ ಬಂದರೆ ನಾನು ಸ್ಯಾಟರ್ಡೆ ಮತ್ತು ಮಂಡೇ ಬಂದರೆ ಮಂಡಕ್ಕಿ ಅವಲಕ್ಕಿ ಇಲ್ಲ ನೀರು ದೋಸೆ ಉಪ್ಪಿಟ್ಟು ಇವು ನಾಲ್ಕು ಬಿಟ್ಟರೆ ಬೇರೆ ಮಾಡೋದೇ ಇಲ್ಲ ನಾನು. ಏಕೆಂದರೆ ಅವತ್ತಿನ ದಿನ ನಾನು ರೈಸ್ ಐಟಮ್ ಏನೂ ತಿನ್ನಲ್ಲ. ಮೊನ್ನೆ ಒಂದಿನ ಮಿಸ್ಸಾಗಿ ದೋಸೆ ಮಾಡಿದ್ದೆ, ಏನು ಮಾಡೋಕ್ಕಾಗಲಿಲ್ಲ. ಅದೇನೋ ವಾರ ಬಂದಾಗ ನಂಗೆ ಅದು ಮಾಡ್ಬೇಕು ಅನ್ಸಲ್ಲ. ಸೊ ಹಾಗಾಗಿ ಎಲ್ಲರೂ ಅನ್ಕೋಬೋದು ಯಾವಾಗ ನೋಡಿದ್ರು ಮಂಡಕ್ಕಿ ಅವಲಕ್ಕಿ ಇದನ್ನೇ ಹೇಳ್ತಾರಲ್ಲ ಅಂತ. ನನ್ನ ಮಗ ಎದ್ದಿಲ್ಲ, ಒಳ್ಳೆ ಕೆಲಸ ಆಯ್ತು, ನಂದೆಲ್ಲ ಕೆಲಸ ಮುಗಿಯೋ ತನಕ ಮಲಗಿದ. ಗುಡ್ ಬಾಯ್ ಅವನು. ಅವರಪ್ಪ ಡ್ಯೂಟಿಗೆ ಹೋದರು, ಅವ್ರಿಗೆ ತಿಂಡಿ ಮಾಡ್ಕೊಡೋಕ್ಕಾಗಲಿಲ್ಲ. ಇವತ್ತು ವಾರ ಆಗಿದ್ದಕ್ಕೆ ಲೇಟ್ ಆಯಿತು. ಕಾಫಿ ಟೋಸ್ಟು ತಿಂತಾರೆ, ತಿನ್ಕೊಂಡು ಹೋದ್ರು. ಹೊರಗಡೆ ಏನಾದ್ರು ತಿಂತಾರೆ ಏನೋ ಗೊತ್ತಿಲ್ಲ, ಇಲ್ಲ ಅದರಲ್ಲೇ ಡ್ಯೂಟಿ ಮಾಡ್ತಾರೆ ಏನೋ. ಅದು ಒಂದು ತಲೆ ಬಿಸಿ. ಮಾಡಿಕೊಟ್ಟಿಲ್ಲ ಅಂದರೆ ಅದು ಒಳಗಡೆ ಒಂಥರ ಕಾಡ್ತಾ ಇರುತ್ತೆ, ಅಯ್ಯೋ ಮಾಡಿಕೊಟ್ಟಿಲ್ಲಲ್ಲ ಹಾಗೆ ಹೋದ್ರಲ್ಲ ಅಂತ. ಹ್ಞೂ ಏನು ಮಾಡೋದೀಗ? ಸೊ ಈಗ ತಿಂಡಿ ಮಾಡ್ತಾ ಇದ್ದೀನಿ. ಆಯಿತು, ತಿಂಡಿ ರೆಡಿ. ನನ್ನ ಮಗ ಎದ್ಮೇಲೆ ಸ್ವಾಹ ಮಾಡೋದು. ಅಷ್ಟು ತನಕ ನಾನು ಒಂದು ಲೋಟ ಕಾಫಿ ಕುಡ್ಕೊಬರ್ತೀನಿ. ಓಕೆ, ನನ್ನ ಕಾಫಿ ರೆಡಿ, ಕುಡಿತಾ ಇದ್ದೀನಿ ನೋಡಿ, ಕಾಣಿಸ್ತಾ? ಒಂಬತ್ತುವರೆನಾ? ಇನ್ನು ನನ್ನ ಮಗ ಎದ್ದೇ ಇಲ್ಲ. ಇಷ್ಟೊತ್ತು ತನಕ ಮಲಗಿದ್ರೆ ಎಲ್ಲ ಕೆಲಸ ಯಾರು ಬೇಕಾದ್ರೂ ಮುಗಿಸ್ಕೋಬೋದು ನೋಡಿ. ಅಮ್ಮ ಇಲ್ಲೇ ಇದ್ದಾಳಲ್ಲ, ಗುಡ್ ಮಾರ್ನಿಂಗ್ ಹೇಳು. ಗುಡ್ ಮಾರ್ನಿಂಗ್ ಹೇಳಿದ್ರೆ ಮಾತ್ರ ಬರೋದು ನಾನು. Good morning. ಒಳ್ಳೆ ನಿದ್ದೆ ನೋಡು, ಸೊಳ್ಳೆ ಒಳ ಬಂದದೆ ಬಂದದಲ್ಲಿ ಬೇಡ ಅನ್ನಕ್ಕೆ. ಚಲೋ ಫ್ರೆಂಡ್ಸ್, ನನ್ನ ಮಗನ ಸ್ವಲ್ಪ ಚೀರಪ್ ಮಾಡಿ ಕರ್ಕೊ ಬರ್ತೀನಿ, ಓಕೆನಾ? ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಅನ್ ಹೇಳಲ್ಲ, ಅಮ್ಮ ಬರ್ತಾಳೆ. ಗುಡ್ ಮಾರ್ನಿಂಗ್ ಹೆಂಗಳು, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಅನ್. ಫ್ರೆಂಡ್ಸ್, ಒಂಬತ್ತು ಮುಕ್ಕಾಲಿಗೆ ಎದ್ದ ನನ್ನ ಮಗ ನೋಡಿ, ಇಲ್ಲಿ ತಿಂಡಿ ತಿಂತಿದ್ದೀವಿ ಇಬ್ರು. ಸಿ ಹಾಯ್, ಇಲ್ಲಡೋ ಕಳ್ಳ. ಹ್ಞೂ ಆಯ್ತು, ತಿನ್ನೋಣ. ಇಷ್ಟು ಎಲ್ಲ ಇದೆ, ಇದರಲ್ಲಿ ಯಾಕೆ ಇಷ್ಟು ಡಲ್ ಕಾಣ್ತಿದೆಯೋ ಗೊತ್ತಿಲ್ಲ.
ಇದು
ತುಂಡಾಗಲ್ಲ? ಆಗುತ್ತೆ, ತುಂಡಾಗುತ್ತೆ. ಅದ್ರ ಮೇಲೆ ಕುತ್ಕೊಂತಾರೆ ಯಾರಾದರೂ. ನಿಮ್ಮ ಮಲಗು ಬಾ ಮಗನೇ. ನೋಡಿಲಿ ಫ್ರೆಂಡ್ಸ್, ಹೆಂಗೆಂಗೋ ಮಾಡುವಂದೆ. ಬೆಳಗ್ಗೆ ತಿಂಡಿನೇ ಸ್ವಲ್ಪ ಇತ್ತು, ಅದನ್ನೇ ತಿನ್ನಿಸ್ದೆ. ಮಲಗ್ಸೋಣ ನೋಡ್ರೆ ಮಲಗಲ್ಲ. ಈಗ ಮಧ್ಯಾಹ್ನ ಮೇಲೆ ಮಲಗ್ತಾನೆ, ರಾತ್ರಿ ಮಲಗಲ್ಲ. ಒಳ್ಳೆ ಗೋಳೈತಿ ಈಗ. ಏಳು ಎದ್ದರೆ ಹತ್ತು ಗಂಟೆ ಆದರೆ ಎಲ್ಲಿ ಹಂಗಂದ್ರೆ ಈ ಕಡೆ ಬಾ, ನಾ ದುಡ್ತೀನಿ. ಅದು ನಂಗೆ ಪಪ್ಪನ ಥರ ಮಾಡಕ್ಕೆ ನಂಗೆ ಬರಲ್ಲ, ನೀ ಪಪ್ಪ ಬಂದಾಗಲೇ ಹೇಳು. ಹಂಗೆ ನಂಗೆ ಬರಲ್ಲ ಕಣ, ಹಿಂಗೆ ಮಾಡ್ತೀನಿ ಬಾ. ಹ್ಞೂ ಹ್ಞೂ ಹೋಗು.
ಹಂಗ ಹಾಂ ಹಂಗಂದ್ರೆ ಹಾಂ ಅಲ್ಲಿ ತಾಕ್ಸ್ ಬಾ. ಹಾಂ ಹ್ಞೂ ಇದೇ ಕೆಲಸ ಫ್ರೆಂಡ್ಸ್, ಮಕ್ಳು ಆಡ್ಸೋದು. ಅಲ್ಲಿ ಇಲ್ಲಿ ಟ್ರಿಪ್ಪು ಅದು ಇದು ಎಲ್ಲ ತಿರುಗ್ತಿದ್ರೆ ನಾವು ಪಾತ್ರೆ ತೊಳಿ, ಕುಂಡಿ ತೊಳಿ, ಮಕ್ಕಳು ಆಡಿಸು, ಇದೇ ಕಳೆದೇ ಬಿಡ್ತು ಜೀವನ. ಮುಗ್ದೇ ಹೋಗ್ತಾ ಬಂತೇನಪ್ಪ ಜೀವನನೇ ನಂದಂತೂ ಅಂತ ನಾನು ಜೀವನ ಕಳೆದೋಯ್ತು ಅಂತ ನಾನು ಸುಮ್ಮನೆ ಕೂರೋ ಮಗಳಲ್ಲ, ಎದ್ದು ನಿಂತ್ಕೊಳ್ತೀನಿ. ಇನ್ನೊಂಚೂರು ದೊಡ್ಡ ಆಗಲಿ, ನಾವು ಎಲ್ಲ ಕಡೆ ಹೋಗೇ ಹೋಗ್ತೀವಿ. ಆ ಕಾನ್ಫಿಡೆನ್ಸ್ ಇಲ್ಲಿಂದ ಇನ್ನರ್ ಕಾನ್ಫಿಡೆನ್ಸ್ ಇದೆ ನನ್ನ ಹತ್ರ, ಔಟರ್ ಇಲ್ದಿರು ಇನ್ನರ್ ಇದೆ. ಸುಮ್ಮನೆ ಇವ್ ಇವ್ ಯಾರು ಅಪ್ಪ ಇವನು ಕರ್ಕೋಗ್ತಾನೆ, ಯಾರು ಕರ್ಕೋಗ್ತಾನೆ ಏ ಭಗವಾನ್. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಅನ್ನ, ಬೇಳೆ ಸಾರು, ಬೀಟ್ರೋಟ್ ಪಲ್ಯ. ಇವತ್ತಿನ ಊಟ ಇದೆ. ಮುಂದಾಯ್ತು ಅವಾಗಲೇ ನಂದೀಗ ಸರದಿ. ನಂದು ಊಟ ಮಾಡಿ ಅವ್ನು ಮಲಗಿಸ್ಬೇಕು. ಹ್ಞೂ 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 ಹ್ಞೂ. ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ನೋಡಿ ಮೋಸಮ್ ಹೆಂಗಿದೆ, ಮೋಸಮ್ ಮೋಸಮ್. ಹ್ಞೂ ಮಸ್ತ್ ನಿದ್ದೆ ಮಾಡಿ ಇದ್ದಾನೆ. ಜಾಸ್ತಿ ಹೊತ್ತೇನು ಮಲಗಲ್ಲ, ಮೂರುವರೆಯಿಂದ ನಾಲ್ಕೂವರೆವರೆಗೆ ಮಲಗೇನೆ. ಒನ್ ಅವರ್ ಒಂದು ಒಂದು ಕಾಲು ಗಂಟೆ ಮಲಗೇನೆ ಸಾಕು. ಮಲಗಿದೆ ಲೇಟ್ ಮಾಡಿ ಮಲಗೇನೆ ಮೂರುವರೆಗೆ. ಹೋಗ್ತೀನಿ ಅಂದಿದ್ದೀನಿ. ಮಣ್ಣು ಹಡಕ್ಕ ಕೇಳ್ತೇನೆ ಅಮ್ಮ, ಮಣ್ಣು ಅದ್ರಾಗ ಉಂಗಲೇ ಅದಾನೆ. ನನ್ನ ಕಾಲ ಮೇಲೆ ಚಿಟ್ಟೆ ಕೂತದೆ, ನನ್ನ ಮಗ ಓಡ್ತದಾನೆ. ತಡಿ, ಹಂಗೆ ಓಡ್ಸೋಕೆ ಆಗಲ್ಲ ಪಾಪ ಅದು, ಅದಕ್ಕೆ ಹಿಂಸೆ ಮಾಡಿ ಇಡ್ತದಾನೆ. ಅಲ್ಲಿ ಎಲ್ಲಿ ಕೂರಕ್ಕೆ ಬಿಡ್ತಾ ಇಲ್ಲ. ಎಲ್ಲೆಲ್ಲೋ ಸುಸ್ತಿಕ್ಲೇಲೋ ತಗ ಸುಸ್ತಿ. ಎಷ್ಟು ಚೆನ್ನಾಗಿದೆ ಪಾಪ ಅದು. ಓ ಬಾ ಸ್ವಸ್ತಿಗೆ ಓಡ್ತೀನಿ, ಬೇಡ ಅಂದರೆ ತಗ ಓಡಿಸ್ಲಾ? ಇದು ಹೊಡ್ತಾ ಬಿ ನೈ ಡರ್ ಗಯಾ वो. ಅಲ್ಲೋ ಕುತ್ಕೊಂತ ಮಗನೇ ಅದು.
अभी लाके <laughs> समझ गया कि नहीं आंटी के हाथ में।
हाँ वो तो समझता है. ಸುಮ್ಮನೆ ಮನೆ ಹೋಗುತ್ ಬಿಡು.
वो भी ದಿಮಾಕ್ ಲಗಾ ದಿ. ಊಟ ಮಾಡೋಣ ಬನ್ನಿ, ಊಟಕ್ಕೆ ಕೂತಿದ್ದೀವಿ, ತೋರಿಸ್ತೀನಿ ಬನ್ನಿ. ನನ್ನ ಮಗ ನೋಡಿ ನನ್ನ ತಟ್ಟೆ ಇಟ್ಕೊ ಕೂತಾನೆ. ಬರ್ಬೇಕು. ಓ, ನಾನು ಹೇಳಿ ಕೇಳಿಸ್ತಾನೆ, ಮಾಡಲ್ಲ ನಾನು, ಅದಕ್ಕೆ ಮಾಡ್ತದಾನೆ. ನೋಡಿ, ಅನ್ನ, ಬೇಳೆ ಸಾರು, ಆಲೂಗಡ್ಡೆ ಸಾರು, ಇದು ಬೀಟ್ರೂಟ್ ಪಲ್ಯ, ಇದೆಲ್ಲ ಮಿಕ್ಸ್ ಚಿತ್ರಾನ್ನ. ಇಲ್ಲೊಬ್ರು ಬಾರಿಸ್ತದಾರೆ. ಫ್ರೆಂಡ್ಸ್, ಆ್ಯಕ್ಚುಲಿ ನಾವು ದಿನ ನೆಲ ಒರೆಸಿ ಆಮೇಲೆ ಹಾಸಿಗೆ ಹಾಸಿ ಮಲಗೋದು. ಇವತ್ತು ನನ್ನ ಮಗ ಒರೆಸ್ತೀನಿ ಅಂತ ಇಟ್ಕೊಂಡಾನೆ. ನೋಡಿ, ಈ ಬ್ಯಾಗ್ ಆ ಮೂಲೆಯಲ್ಲಿತ್ತು, ಅಲ್ಲಿಂದ ಎಳೆದು ಒರೆಸ್ತದಾನೆ. ನಾನು ಹೆಂಗೆ ಒರೆಸ್ತೀನಿ ಪ್ರತಿಯೊಂದು ನೋಡ್ಕೊಂಡಾನೆ. ನೋಡಿ ಇಲ್ಲಿ. ಹಾಂ, ಆಯ್ತಾ? ಸರಿ, ಬ್ಯಾಗ್ ಇಡ್ತೀನಿ, ಈ ಕಡೆ ಬಾ. ಹಾಂ ಆಯಿತು, ಬ್ಯಾಗ್ ಆ ಕಡೆ ಇಡ್ತೀನಿ ನೋಡಿ. ನೋಡಿ, ಯಾರು ನೋಡಿದ್ರೆ ಇದನ್ನು ಬಾಲ್ಯ ಅಪರಾಧ ಆಗೋಗ್ತದೆ. ಹಾಂ, ನಾವೇ ಜಬರ್ದಸ್ತಿಯಾಗಿ ಮಾಡಿಸ್ತಿದ್ದೀವೇನೋ ಅನ್ಬೇಕು ನೋಡಿದ್ರೆ. ಸ್ವಸ್ತಿಗೆ, ಹಾಂ ಸ್ವಸ್ತಿಗೆ ತೊಳ್ತಾನೆ ಸ್ವಸ್ತಿ. ಹಾಂ ಸೈಡ್ ಸೈಡ್ ಹೋಗಲ್ಲ. ಹಾಂ, ಊಟನೇ ಮಾಡಲ್ಲ, ಶಕ್ತಿ ಎಲ್ಲಿಂದ ಬರ್ತದೆ? ಹ್ಞೂ ನೋಡಿ, ಸರಿ ಸರಿ ಸರಿ. ಹಾಂ ಆಯ್ತು, ಬೇಗ ಇಲ್ಲೆಲ್ಲ ಒರ್ಸು. ವರ್ಷ ಆದರೆ ನಾವು ಒರ್ಸ್ಲಾ? ಸ್ವಸ್ತಿಗೆ ಒರ್ಸದಾ? ನೋಡಿ ಫ್ರೆಂಡ್ಸ್, ಈ ಥರ ಹುಡುಗ ಎಲ್ಲಿ ಸಿಗ್ತಾನೆ ಹೇಳಿ. ನಿಂದು ವರ್ಷ ಆಟ ಎಲ್ಲ ಮುಗೀತು. ನೋಡಿ ಅಲ್ಲಿ ಏನು ಮಾಡ್ತಿದ್ದಾನೆ, ಬಟ್ಟೆ ಹಿಡಿದು ತುಂಬಿಟ್ಟನು ಅದ್ರೊಳಗೆ.
ಸರಿ,
ಊಟ ಆಯಿತು, ಮಲ್ಗಕ್ಕೆ ಹೋಗ್ತಿದ್ದೀವಿ.
ಬಸ್ ಬಸ್ ಬಸ್, ಬಂದ್ ಮಾಡಿ ಬಂದ್ ಮಾಡಿ ಬಂದ್ ಮಾಡಿ ಬಂದ್ ಮಾಡಿ.
ಓಕೆನಾ?
ಕೈ ತೊಳ್ಕೊ.
ಬೆಳಗ್ಗೆ ಸಿಗ್ತೀನಿ. ನನ್ನ ಮಗಂದು ವರ್ಷ ಆಯಿತು, ನೋಡಿದ್ರಲ್ಲ ಯಾವ ಥರ ಒರೆಸ್ತಾನೆ, ಎಷ್ಟು ಹೆಲ್ಪ್ ಮಾಡಿಕೊಡ್ತಾನೆ. ಒರ್ಸ್ಬೇಕಾಗಿ ಮೇನ್ ಜಾಗ ಎಲ್ಲ ಬಿಟ್ಟು ಮತ್ತೆಲ್ಲ ಸಂಧಿ ಮೂಲೆಯಲ್ಲೆಲ್ಲ ಒರೆಸ್ತಾ. ಚಲೋ ಫ್ರೆಂಡ್ಸ್, ಬಾಯ್, ಗುಡ್ ನೈಟ್, ಬೆಳಗ್ಗೆ ಸಿಗ್ತೀನಿ.
ಏ, ಇಷ್ಟು ವರ್ಷದಲ್ಲ
ಅದೇ ಅಷ್ಟು ಒರ್ಸುದ, ಚೆನ್ನಾಗೇ ಒರ್ಸುದ. ಎಷ್ಟು ನೀಟಾಗಿ ನಾನು ನನ್ನನ್ನು ಎಷ್ಟು ಚೆನ್ನಾಗಿ ಫಾಲೋ ಮಾಡ್ತಿದ್ದಾನೆ ನೋಡಿ ಅವನು.
ಇದ್ದಲ್ಲ ಕೋಣೆಗೆ.
ಚೆನ್ನಾಗಿ ಒರೆಸ್ತಾ ಇಲ್ಲ ಮಗನೇ, ವೆರಿ ಗುಡ್. ನನ್ನ ಮಗ ಅಂದರೆ ಏನಂತ ಮಾಡಿರ, ಅಪರಂಜಿ ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ಮಗನು.
ಕ್ಯಾಮ್ರಾ ಎಲ್ಲ.